ಈಗ ಡೆಂಗ್ಯೂ ಮಳೆಗಾಲದಲ್ಲಿ ಪ್ರತಿ ವರ್ಷ ಕೂಡ ಅಲ್ಲಲ್ಲಿ ಕಾಣಿಸ್ಕೊಳ್ಳುತ್ತೆ. ಈ ಬಾರಿ ಸ್ವಲ್ಪ ಜಾಸ್ತಿ ಇದೆ. ಅದಕ್ಕೆ ತಕ್ಕನಾಗೆ ನಮ್ಮ ಆಯುಕ್ತರು ನಮ್ಮ ಎಲ್ಲ ಮೆಡಿಕಲ್ ಆಫೀಸರ್ಸ್ಗೂ ಡೈರೆಕ್ಷನ್ಸ್ ಕೊಟ್ಟು ಎಲ್ಲೆಲ್ಲಿ ನೀರು ನಿಲ್ಲುವಂಥ ಜಾಗದಲ್ಲಿ ಆ ಸೊಳ್ಳೆಯಿಂದ ಈ ಡೆಂಗ್ಯೂ ಕಾಯಿಲೆ ಬರುತ್ತೆ, ಅದನ್ನೆಲ್ಲ ಕೂಡ ಪ್ರಿವೆನ್ಷನ್ಗೆ ಈಗಾಗಲೇ ನಮ್ಮ ಕ್ಷೇತ್ರದಲ್ಲೂ ಕೂಡ ಉದಾಹರಣೆಗೆ ನಮ್ಮ ಮೆಡಿಕಲ್ ಆಫೀಸರು ಶಾಲೆಗಳಿಗೂ ಕೂಡ ಹೋಗಿದ್ರು. ಶಾಲೆ ಕಾಲೇಜುಗಳು ಮತ್ತು ಎಲ್ಲೆಲ್ಲಿ ನೀರು ನಿಲ್ಲುತ್ತೆ ಮತ್ತು ಜಾಥಾಗಳೆಲ್ಲ ಮಾಡಿದ್ರು. ನಮ್ಮ ಕ್ಷೇತ್ರದಲ್ಲೇ ಜಾಥಾ ಎಲ್ಲ ಮಾಡಿ ಜನಕ್ಕೆ ಎಚ್ಚರಿಸುವಂಥ ಕೆಲಸವನ್ನೆಲ್ಲ ಕೂಡ ಮಾಡಿದ್ದಾರೆ. ಅದೇ ರೀತಿ ನಮ್ಮ ದಿನೇಶ್ ಗುಂಡೂರಾವ್ ಅವರು ಕೂಡ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಡೆಂಗ್ಯೂ ಹೆಚ್ಚು ಮರುಕಳಿಸಿದ ರೀತಿಯಲ್ಲಿ ಈಗಾಗಲೇ ಪ್ರಿಕಾಷನ್ಸ್ ಕೂಡ ತಗೊಂಡಿದ್ದಾರೆ. ನಿಯಂತ್ರಣಕ್ಕೆ ಬರುತ್ತೆ. ಆದರೆ ಬಿಜೆಪಿಯವ್ರಿಗೆ ಗೊತ್ತಲ್ಲ, ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಷ್ಟೇ. ಅವ್ರ ಕಾಲದಲ್ಲಿ ಏನೂ ಇಲ್ಲದೆ ಇದ್ದ ರೀತಿ ನಮ್ಮ ಕಾಲದಲ್ಲೇ ಬಂದ ಹಾಗೆ ಅಪಪ್ರಚಾರ ಮಾಡ್ತಾರೆ ಅಷ್ಟೇ. ಯಾವುದೇ ಒಂದೆರಡಾಗಲೇ ಸಾವಿನ ಪ್ರಕರಣ ಕೂಡ ಆಗಿದೆ. ಅದನ್ನು ಮರುಕಳಿಸೋ ರೀತಿ CM ಕೂಡ ನೆನ್ನೆ ಭಾಳ ಸ್ಪಷ್ಟವಾಗಿ ಡೈರೆಕ್ಷನ್ಸು ಕೊಟ್ಟಿದ್ದಾರೆ. ಅದಕ್ಕೆ ಮುಂಚೆನೇ ನಮ್ಮ ಆರೋಗ್ಯ ಮಂತ್ರಿಗಳು ಎಲ್ಲ ಪ್ರಿಕಾಷನ್ಸು ತಗೊಂಡಿದ್ದಾರೆ.